ಹಲೋ ಸ್ನೇಹಿತರೆ, welcome back to GS kitchen vlogs and creation. ಸ್ನೇಹಿತರೆ, ನಿಮಗೆ ತುಂಬ ಕೂದಲು ಉದ್ದ ಬೆಳಿಬೇಕು, ಡ್ಯಾಂಡ್ರಫ್ ಇರಬಾರ್ದು, ಹಾಗೆಯೇ ಜಾಸ್ತಿ ಕೂದಲು ಉದುರಬಾರ್ದು, ಈ ರೀತಿ ಏನಾದರೂ ನಿಮಗೆ ಆಸೆ ಇದ್ದರೆ ಒಂದು ಸರಿ ನಾನು ಮಾಡ್ತಾರೋ ಥರ ಎಣ್ಣೆನ ಟ್ರೈ ಮಾಡಿ ನೋಡಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಹಾಗೆಯೇ ಇನ್ನೊಂದೇನೆಂದರೆ, ನಾವು ಈ ಆಯಿಲ್ಗೆ ಅಲೋವೆರಾನ ಬಳಸ್ತೀವಿ ಅಲ್ವಾ, ಅದನ್ನು ಅಲೋವೆರಾನ ಈ ರೀತಿ ಕೊಯ್ದ ಮೇಲೆ ಯೆಲ್ಲೋ ಕಲರಾಗಿ ನಮಗೆ ಅದ್ರ ಒಳಗಡೆಯಿಂದ ರಸ ಟೈಪ್ ಬರುತ್ತೆ ಸ್ನೇಹಿತರೆ. ಅದನ್ನು ಹಾಗೆಯೇ ಸೋರೋದಕ್ಕೆ ಬಿಡಬೇಕಾಗುತ್ತೆ. ಒಂದು 7ರಿಂದ 8 ಡ್ರಾಪ್ ಅದೆಲ್ಲ ಚೆನ್ನಾಗಿ ಸೋರ್ಕೊಂಡಿದ್ದಾದಮೇಲೆ ನಾವಿದನ್ನು ಯೂಸ್ ಮಾಡಬೇಕಾಗುತ್ತೆ.
ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಲೆಗೆ ಹಚ್ಕೊಳ್ಳೋ ಅಂಥ ಎಣ್ಣೆನ ಯಾವ ರೀತಿ ಮನೇಲಿ ನಾವು ಪ್ರಿಪೇರ್ ಮಾಡ್ಕೋಬೋದು ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಈ ಕೊಬ್ಬರಿ ಎಣ್ಣೆ ಫುಲ್ ನಾನು ಬಾಣಲಿಗೆ ಹಾಕೋತಾ ಇದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಲೀಟ್ರ್ ಆಗೋಷ್ಟು ಆಯಿಲ್ನ ತೊಗೊಂಡಿದ್ದೀನಿ. ಇದು ಪ್ಯೂರ್ ಕೊಬ್ಬರಿ ಎಣ್ಣೆ, ಮನೇಲಿ ಮಾಡಿಸಿರೋ ಅಂಥದ್ದು. ಮನೇಲಿ ಒಳ್ಳೆ ಕೊಬ್ಬರಿನ ನೋಡಿ ಸೆಲೆಕ್ಟ್ ಮಾಡಿಕೊಂಡು ಹಾಕ್ಸಿರೋವಂಥ ಎಣ್ಣೆ ಇದು. ಈಗ ಇದನ್ನ ಒಂದು ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡೋಣ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಕರಗಲಿ. ಅದಾದಮೇಲೆ
ನಾನು ನಮ್ಮ ಮನೆಯಲ್ಲಿ ಏನೇನೆಲ್ಲ ಹಾಕಿ ಎಣ್ಣೆನ ಕಾಯಿಸಿ ಎತ್ತಿಟ್ಕೊತೀನಿ ಅಂತನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಈಗ ಎಣ್ಣೆ ಎಲ್ಲ ಏನದು ಕೋಲ್ಡ್ಗೆ ಗಟ್ಟಿ ಥರ ಇತ್ತು ಅಲ್ವಾ, ಅದೆಲ್ಲ ಕರಗಿದೆ, ಸ್ವಲ್ಪ ಎಣ್ಣೆ ಬಿಸಿಯಾಗಿದೆ. ಈ ಟೈಮಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯನ ಹಾಕ್ಕೋತೀನಿ. ಮೆಂತ್ಯ ಬೇಕಾದರೆ ನೀವು ಸ್ವಲ್ಪ ಕುಟ್ಟಿ ಒಂದು ಅರ್ಧಂಬರ್ಧ ಪೌಡ್ರ್ ಆಗೋ ಥರ ಮಾಡಿಕೊಂಡು ಹಾಕ್ಕೋಬೋದು. ನಾನಿಲ್ಲಿ ಹಾಗೇ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ನೋಡಿ 1 ಟೇಬಲ್ ಸ್ಪೂನ್ ಆಗೋಷ್ಟು ಕಲೋಂಜಿ ಸೀಡ್ಸ್ ಅಂತ ಏನು ಹೇಳ್ತಾರಲ್ವ, ಅದನ್ನು ಹಾಕ್ಕೋತಾ ಇದ್ದೀನಿ. ಕಲೋಂಜಿ ಸೀಡ್ಸ್ ಅಂತಾರೆ, ಇಲ್ಲಾಂದರೆ ಈರುಳ್ಳಿ ಬೀಜ ಅಂತ ಕೂಡ ಕರೀತಾರೆ. ಇದು ನಮ್ಮ ಏರ್ ಗ್ರೋತ್ಗೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. 1 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಅಷ್ಟೇ ಸಾಕು. ಇದೆರಡು ಹಾಕಿದ್ದಾದಮೇಲೆ ಅದು ಸ್ವಲ್ಪ ಬಾಯ್ಲ್ ಆಗೋದಕ್ಕೆ ಬಿಡೋಣ. ಇನ್ನು ಬೇರೆ ಎಲ್ಲವುದೂ ನಮಗೆ ಫಾಸ್ಟಾಗಿ ಬೇಯ್ಕೊಂಬಿಡುತ್ತೆ. ಹಾಗಾಗಿ ಅದೆರಡು ಫಸ್ಟು ನಮಗೆ ಸ್ವಲ್ಪ ಎಣ್ಣೆಲಿ ಕಾಯೋದಕ್ಕೆ ಬಿಡೋಣ. ಆದಷ್ಟು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಕಾಯಿಸ್ಬೇಕಾಗತ್ತೆ. ನಾವು ಹೈ ಫ್ಲೇಮ್ ಇಟ್ಟಾಗ ಏನಾಗುತ್ತೆ, ಅದು ಬೇಗ ಬೇಗ ಕಪ್ಪಗಾಗ್ಬಿಡುತ್ತೆ. ನಾವು ಹಾಕುವಂಥ ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅಲ್ವಾ, ಅದು ಬೇಗ ಬೆಂದು ಕಪ್ಪಗಾಗ್ಬಿಡುತ್ತೆ. ಆ ಥರ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಫುಲ್ಲು ಕಡಿಮೆ ಫ್ಲೇಮಲ್ಲಿ ಇಟ್ಟುಬಿಟ್ಟು ನಾವು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈ ಟೈಮಲ್ಲಿ ನಾನೀಗ ಒಂದು ಅರ್ಧ ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಅರ್ಧ ಸಾಕು, ಯಾಕಂದರೆ ಇಲ್ಲಾಗಲೇ ನಾನು ಕಲೋಂಜಿ ಸೀಡ್ಸ್ ಹಾಕಿರೋದ್ರಿಂದ ಒಂದು ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕಾಗುತ್ತೆ. ನೀವೇನಾದರೂ 1 ಲೀಟ್ರು ಮಾಡ್ಕೋತಾ ಇದ್ದೀರಾ ಅಂತಂದರೆ ಒಂದು ಫುಲ್ ಹಾಕಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರು ಮಾಡ್ಕೋತಾ ಇರೋದ್ರಿಂದ ಒಂದು ಅರ್ಧ ಈರುಳ್ಳಿನ ಹಚ್ಚಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಅಲೋವೆರಾನ ಹಾಕ್ಕೋತಾ ಇದ್ದೀನಿ. ಅಲೋವೆರಾದಲ್ಲಿ ಸೈಡ್ಸ್ ಮುಳ್ಳೇನಿರುತ್ತೆ ಅಲ್ವಾ, ಅದೆಲ್ಲ ತೆಗೆದು ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ನಾವು ಕಟ್ ಮಾಡಿ ಹಾಕ್ಕೋಬೇಕಾಗತ್ತೆ. ಇಲ್ಲಿ ನೀವು ಬೇಕಾದರೆ ಬೆಟ್ಟದ ನೆಲ್ಲಿಕಾಯಿ ಅಥವಾ ಆಮ್ಲ ಅಂತ ಏನು ಕರಿತೀವಿ ಅಲ್ವಾ, ಅದನ್ನು ಕೂಡ ಸೇರಿಸ್ಕೋಬೋದು. ನಾನು ಅದ್ರ ಬದಲಾಗಿ ಇಲ್ಲಿ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕೋತಾ ಇದ್ದೀನಿ. ಅದನ್ನು ತೋರಿಸ್ತೀನಿ ಏನು ಅಂತ ನಾನು ನಿಮಗೆ.
ಇಲ್ಲಿ ನಾನು ಒಂದು 3ರಿಂದ 4 ದಾಸವಾಳ ಎಲೆನ ತಗೊಂಡಿದ್ದೀನಿ.
ನೋಡಿ, ಈ ರೀತಿ ಸ್ವಲ್ಪ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೋತೀನಿ.
ಅದಾದಮೇಲೆ ಇಲ್ಲಿ ನಾನು ಒಂದು 10 ಕಡ್ಡಿ ಆಗುವಷ್ಟು ಕರಿಬೇವನ್ನ ತಗೊಂಡಿದ್ದೀನಿ. ಅದನ್ನು ಕೂಡ ನಾನು ಕಡ್ಡಿ ಸಮೇತ ಹಾಗೇ ಹಾಕೋತಾ ಇದ್ದೀನಿ. ಇಲ್ಲ ನೀವು ಎಲೆಗಳನ್ನ ಬಿಡಿಸಿ ಕೂಡ ಸೇರಿಸ್ಕೋಬೋದು. ಸ್ನೇಹಿತರೆ, ಈಗ ಸ್ವಲ್ಪ ಗರಿಕೆನ ಹಾಕೋತಾ ಇದ್ದೀನಿ. ಗರಿಕೆನೂ ಅಷ್ಟೇ ನಮ್ಮ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಒಂದು 6ರಿಂದ 7 ದಾಸವಾಳ ಹೂವನ್ನ ಹಾಕೋತಾ ಇದ್ದೀನಿ. ನಿಮಗೆ ವೈಟ್ ದಾಸವಾಳ ಹೂ ಸಿಕ್ಕಿದ್ರೆ ಅದನ್ನೇ ಹಾಕ್ಕೊಳ್ಳಿ. ಅದು ಈ ದಾಸವಾಳ ಹೂವಕ್ಕಿಂತನೂ ಹೆಚ್ಚು ವಿಟಮಿನ್ಸ್ ಇರುತ್ತೆ ಅದರಲ್ಲಿ ಅಂತಾರೆ. ಅದು ತುಂಬಾ ಒಳ್ಳೆಯದು. ಅದು ಸಿಕ್ಕಿಲ್ಲ ಅಂತ ಅಂದರೆ ಈ ಥರ ಕೆಂಪು ದಾಸವಾಳನೇ ನೀವು ಯೂಸ್ ಮಾಡ್ಕೋಬೋದು. ಸ್ನೇಹಿತರೆ, ಈಗ ಇದಾದಮೇಲೆ ನಾನು ಆಗಲೇ ಏನು ಹೇಳಿದೆ ಅಲ್ವಾ, ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಅಂತ. ನೋಡಿ, ಅದು ಈ ರೀತಿ ಇರುತ್ತೆ. ಇದರಲ್ಲಿ ಈ ಸೊಪ್ಪಲ್ಲಿ ತುಂಬ ಅಂದರೆ ತುಂಬಾ ವಿಟಮಿನ್ ಇ ಮತ್ತು ಸಿ ಅಂಶ ಇದರಲ್ಲಿ ತುಂಬ ಹೇರಳವಾಗಿರುತ್ತೆ. ನಾವೇನು ಆಮ್ಲನ ಹಾಕೋತೀವಿ ಅಲ್ವಾ, ಅಥವಾ ಬೆಟ್ಟದ ನೆಲ್ಲಿಕಾಯಿನ ಹಾಕೋತೀವಲ್ಲ, ಅದರಲ್ಲಿರುವಂಥ ಒಂದು ಸತ್ವಗಳು ಈ ಸೊಪ್ಪಲ್ಲಿ ಕೂಡ ಇರುತ್ತೆ. ಇದನ್ನು ನನಗೆ ನಮ್ಮ ಅತ್ತಿಗೆ ಹೇಳಿದ್ದು. ನಾನು ಕೂಡ ಈ ಸೊಪ್ಪನ್ನು ಹಾಕಿ ಮುಂಚೆ ಆಲ್ರೆಡಿ ಒಂದು ಸ್ವಲ್ಪ ಆಯಿಲ್ನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ತುಂಬಾ ವರ್ಕ್ ಆಗುತ್ತೆ ಈ ಸೊಪ್ಪು ಅಂತಲೇ ಹೇಳ್ಬೋದು. ಸೊ ಎಲ್ಲಾದರೂ ಸಿಕ್ಕಿದ್ರೆ ಈ ಒಂದು ಸೊಪ್ಪನ್ನು ನೀವು ಹಾಕ್ಕೋಬೋದು. ಈ ಸೊಪ್ಪನ್ನು ಆಯಿಲ್ಗೆ ಹಾಕಿದ ತಕ್ಷಣ ನೋಡಿ ಅದರ ಕಲ್ಲರು ಪೂರ್ತಿಯಾಗಿ ಚೇಂಜ್ ಆಗೋಯ್ತು. ಅಂದರೆ ಇದರಲ್ಲಿ ಅಷ್ಟೊಂದು ಹುಳಿ ಅಂಶ ಇರುತ್ತೆ. ಸೊ ಹಾಗಾಗಿ ನಾವು ಕೂದಲಿಗೆ ಹಚ್ಚೋದ್ರಿಂದ ಕೂದಲು ತುಂಬಾ ನೈಸ್ ಆಗುತ್ತೆ, ಹಾಗೆಯೇ ಡ್ಯಾಂಡ್ರಫ್ ಕೂಡ ಇದರಿಂದ ಬರೋದಿಲ್ಲ ಅಂತ ನಮ್ಮ ಅತ್ತಿಗೆ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಕೂಡ ಯಾವಾಗಲೇ ಒಂದು ಆಯಿಲ್ನ ಪ್ರಿಪೇರ್ ಮಾಡಬೇಕಾದ್ರೂ ಈ ಸೊಪ್ಪನ್ನು ಮರಿದೇನೆ ಹಾಕೋತೀನಿ. ಹಾಗೆಯೇ ಈ ಸೊಪ್ಪನ್ನು ನಾನು ಪಾಟಲ್ಲಿ ಹಾಕಿ ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ. ಇದನ್ನು ಹುಳಿ ಸೊಪ್ಪು ಅಂತ ಕೂಡ ಕರೀತಾರೆ.
ಕೊನೆಯದಾಗಿ ಇದಕ್ಕೆ ನೋಡಿ 1 ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆನ ಹಾಕೋದ್ರಿಂದ ಇದು ಮಸ್ಟರ್ಡ್ ಆಯಿಲ್ ಅಥವಾ ಸಾಸಿವೆ ಎಣ್ಣೆಯನ್ನು ಕೂಡ ನಮ್ಮ ಹೇರ್ ಗ್ರೋತ್ಗೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಸಿವೆನೂ ಕೂಡ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸ್ನೇಹಿತರೆ, ಇನ್ನೂ ನೀವು ಏನಾದರೂ ನಿಮಗೆ ಈ ಭೃಂಗರಾಜ ಹೂವು ಎಲ್ಲ ಸಿಕ್ಕಿದ್ರೆ ಅದನ್ನು ಕೂಡ ಹಾಕೋಬೋದು. ನಾನು ನನ್ನ ಮಟ್ಟಿಗೆ ಅಂದರೆ ನನಗೆ ಏನೇನೆಲ್ಲ ಸಿಗುತ್ತೆ ಅಲ್ವಾ ಅಷ್ಟನ್ನು ನಾನಿಲ್ಲಿ ಯೂಸ್ ಮಾಡಿಕೊಂಡು ಈ ಎಣ್ಣೆನ ಮಾಡ್ಕೋತಾ ಇದ್ದೀನಿ. ಇದು ಇನ್ನೇನು ಆಲ್ರೆಡಿ ಕಲರ್ ಚೇಂಜ್ ಆಗೋದಕ್ಕೆ ಸ್ಟಾರ್ಟ್ ಆಗಿದೆ. ಪೂರ್ತಿಯಾಗಿ ಇದು ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ನೋಡಿ ಪೂರ್ತಿಯಾಗಿ ಇದೆಲ್ಲ ಗೋಲ್ಡನ್ ಬ್ರೌನ್ ಬರೋವರೆಗೂ ಹೀಗೇ ಕಾಯಿಸ್ತಾ ಇರಬೇಕು.
ಸ್ನೇಹಿತರೆ, ಈಗ ನೀವೇನು ನೋಡ್ತಾ ಇದ್ದೀರಲ್ವ, ಆಯಿಲ್ ಆಲ್ಮೋಸ್ಟ್ ಕಂಪ್ಲೀಟಾಗಿ ನಮಗೆ ರೆಡಿಯಾಗಿದೆ. ನಾವು ಹಾಕಿರೋಂಥ ಎಲ್ಲ ಪದಾರ್ಥಗಳನ್ನು ಎಣ್ಣೆಲಿ ಚೆನ್ನಾಗಿ ಕಾದು ಗೋಲ್ಡನ್ ಬ್ರೌನ್ ಕೂಡ ಬಂದಿದೆ. ಈಗ ನಾನು ಇದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಹಾಗೆಯೇ ಒಂದು ಓವರ್ ನೈಟ್ ಎಣ್ಣೆಲೇ ಬಿಟ್ಬಿಡ್ತೀನಿ ಇದೆಲ್ಲದನ್ನು ಹೀಗೇ. ಮತ್ತು ನಾಳೆ ಬೆಳಗ್ಗೆ ನಾನು ಇದನ್ನು ಯಾವುದಾದ್ರೂ ಒಂದು ಡಬ್ಬಿಗೆ ಹಾಕಿಬಿಟ್ಟು ಅದನ್ನು ಎತ್ತಿಟ್ಕೋತೀನಿ. ಸ್ನೇಹಿತರೆ, ನೀವು ಕೂಡ ಒಂದು ಸರಿ ಈ ವಿಧಾನದಲ್ಲಿ ಎಣ್ಣೆನ ಕಾಯಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಆಲ್ಮೋಸ್ಟು ಒಂದು 5-6 ವರ್ಷದಿಂದ ಇದೇ ರೀತಿ ಎಣ್ಣೆನ ಕಾಯಿಸಿ ರೆಡಿ ಮಾಡಿ ಇಟ್ಕೊಳ್ಳೋದು. ಇದೇ ಥರ ನಾನು ಆಲ್ರೆಡಿ ಒಂದು 3 ಮಂತ್ಸ್ ಬ್ಯಾಕೇ ಈ ಎಣ್ಣೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಗೆಯೇ ಒಂದು ಡಬ್ಬಕ್ಕೂ ಕೂಡ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ನಾನು ಕಾಯಿಸ್ತಾ ಇರೋ ಎಣ್ಣೆ ಬಂದು ನನ್ನ ಮೈದನ ನಮ್ಮ ಮಗಳಿಗೆ. ಅವ್ರು ಯಾವಾಗಲೂ ಅಂತ ಇರ್ತಾರೆ, ನೀವು ಕೂದಲಿಗೆ ಏನು ಹಚ್ತೀರಾ, ಇಷ್ಟು ಚೆನ್ನಾಗಿ ನೈಸಾಗಿದೆ, ಹಾಗೆಯೇ ಇಷ್ಟು ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ ನಿಮಗೆ, ಅದೇ ಥರ ನಮಗೂ ಕೂಡ ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದ್ದಕ್ಕೆ ಅವ್ರಿಗೋಸ್ಕರ ನಾನು ಈ ಎಣ್ಣೆನ ಪ್ರಿಪೇರ್ ಮಾಡಿದ್ದು. ಸೊ ನೀವು ಕೂಡ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ರಿಸಲ್ಟ್ ಹೇಗಿತ್ತು ಅಂತಲೂ ಕೂಡ ನನಗೆ ತಿಳಿಸಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.